ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಮೇಷರಾಶಿಯ ಜನವರಿ ತಿಂಗಳ ಭವಿಷ್ಯ ಏನಿದೆ 2025 ಹಾಗೂ ಈ ಸಂಕ್ರಾಂತಿಯಲ್ಲಿ ಯಾವೆಲ್ಲ ರೀತಿಯಾದಂತಹ ಒಂದು ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ತಿಂಗಳಿನಲ್ಲಿ ನೀವು ಗಣೇಶನನ್ನು ಆರಾಧನೆ ಮಾಡಿದರೆ ನಿಮ್ಮ ಎಲ್ಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ಗಣೇಶ ಎಂದು ಕಮೆಂಟ್ ಮಾಡಿ, ನಿಮಗೆ ಸಾಕಷ್ಟು ಯಶಸ್ಸು, ರಾಜಯೋಗ ಲಭಿಸುತ್ತದೆ. ಬನ್ನಿ, ಮೇಷರಾಶಿ ಒಂದು ಫಲಾನುಫಲಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಗೆಳೆಯರೇ. ನೋಡಿ, ಮೇಷರಾಶಿಯವರಿಗೆ ಈ ಮಾಸದಲ್ಲಿ ಸ್ನೇಹಿತರಿಂದ ಸಹಾಯ ದೊರೆಯುವುದು, ಆಸ್ತಿಯನ್ನು ಮಾಡುವುದಾಗಲಿ ಅಥವಾ ಏನಾದರೂ ಕೊಂಡುಕೊಳ್ಳಬೇಕನ್ನೋದಾಗಲಿ ನಿಮಗೆ ಬಹಳಷ್ಟು ಮನಸ್ಸು ಬರುತ್ತದೆ ಮತ್ತು ಸಾಕಷ್ಟು ರೀತಿಯಾದಂಥ ಗೌರವ ಕೂಡ ದೊರೆಯಬಹುದು. ಮತ್ತು ವಿಶೇಷವಾಗಿ ವಾಹನ, ಮನೆ, ಹೊಲ ಖರೀದಿಗೆ ಬಹಳಷ್ಟು ಪ್ರೋತ್ಸಾಹವೂ ಕೂಡ ದೊರೆಯುವಂತಹ ಸಾಧ್ಯತೆ ಇದೆ. ಸ್ನೇಹಿತರಿಂದ ಸಹಾಯಧನವೂ ಕೂಡ ಸಿಗುತ್ತದೆ ಮತ್ತು ಅಲಂಕಾರಿ ವಸ್ತುಗಳ ಮೇಲೆ ಸ್ವಲ್ಪ ಹಣದ ವೆಚ್ಚಗಳು ಹೆಚ್ಚು ಖರ್ಚಾಗುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಮತ್ತು ನೀವು ಮಾಡುವ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಯಶಸ್ಸನ್ನು ಕಾಣುವಂಥ ಸಾಧ್ಯತೆ ಇದೆ. ನಿಮ್ಮ ಬಯಕೆಗಳು ಈಡೇರುವುದು ಮತ್ತು ಈ ತಿಂಗಳಿನಲ್ಲಿ ನಿಮ್ಮ ಧನ ಲಾಭವಾಗುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿಗತಿಯು ಕೂಡ ಕಾರ್ಯಸಿದ್ಧಿಯಾಗುತ್ತದೆ. ಬರಬೇಕಾದಂತಹ ಹಣ ಬರುತ್ತದೆ ಮತ್ತು ಜೀವನದಲ್ಲಿ ನೀವು ಅಂದುಕೊಂಡಂಗೆ ನಿಮ್ಮ ಕಾರ್ಯ ಕೈಗೂಡುವುದು ಮತ್ತು ಬಹಳಷ್ಟು ಕಷ್ಟಗಳು ಆಗಿರ್ತೀರ ಹಾಗೂ ಈ ತಿಂಗಳಿನಲ್ಲಿ ಶ್ರಮಜೀವಿಯು ಕೂಡ ಆಗಿರ್ತೀರ ಮತ್ತು ಸಾಕಷ್ಟು ರೀತಿಯಾದಂಥ ಅಭಿವೃದ್ಧಿಯು ಕೂಡ ಹೆಚ್ಚಾಗುವಂತಹ ಸಂದರ್ಭಗಳು ಕೂಡ ಬರುತ್ತದೆ. ಮತ್ತು ವಿಶೇಷವಾಗಿ ನೋಡೋದಾದರೆ ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚು ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ನಿಮ್ಮ ಹಿರಿಯ ಅಧಿಕಾರಿಗಳು ಕೊಟ್ಟಂತಹ ಮಾರ್ಗದರ್ಶನದಂತೆ ಆ ಕೆಲಸವನ್ನು ನೀವು ಪೂರ್ಣವಾಗಿ ಮಾಡುತ್ತೀರಾ. ಅದರಿಂದ ನಿಮಗೆ ವಿಶೇಷ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ವಿಶೇಷವಾಗಿ ಹೇಳೋದಾದರೆ ನಿಮ್ಮ ಕೆಲಸದಲ್ಲಿ ಸರ್ಕಾರಿ ವಲಯದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಗೌರವ, ಕೀರ್ತಿಯು ಕೂಡ ಲಭಿಸುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಸಾಕಷ್ಟು ರೀತಿಯಲ್ಲಿ ಉದ್ಯೋಗಿಗಳಿಗೆ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ಈ ಮಾಸದಲ್ಲಿ ಹೊಟ್ಟೆಯ ಸಮಸ್ಯೆ ಮತ್ತು ರಕ್ತದೊತ್ತಡ, ಜ್ವರ ಹಾಗೂ ಇವುಗಳಿಂದ ಸ್ವಲ್ಪ ಬಾಧೆಗೆ ಒಳಗಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ವಿಶೇಷವಾಗಿ ಗಣೇಶನನ್ನು ಆರಾಧನೆ ಮಾಡಿ, ನಿಮಗೆ ಬಹಳಷ್ಟು ಶುಭವನ್ನು ತಂದುಕೊಡುತ್ತದೆ.
ಮತ್ತು ಆ ವಿಘ್ನನನ್ನು ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ಒಳ್ಳೆಯದಾಗುತ್ತದೆ. ಮತ್ತು ವಿಶೇಷವಾಗಿ ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಶ್ರಮದಿಂದ ಕೆಲಸ ಮಾಡುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರ. ಸ್ವಲ್ಪ ಆದಷ್ಟು ಹಿರಿಯ ಅಧಿಕಾರಿಗಳೊಂದಿಗೆ ವಾದ ವಿವಾದಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಕೆಲಸ ಕ್ಷೇತ್ರದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರುವುದು ಒಳ್ಳೆಯದು. ಮತ್ತು ಹಿರಿಯ ಸಹೋದರ ಸಹೋದರಿಯರನ್ನು ಮನಸ್ಸನ್ನು ಸಂತೋಷಪಡಿಸುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ನೀವು ಮಾಡುವ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವೂ ಕೂಡ ಇರುತ್ತದೆ. ತಂದೆಯಿಂದ ನಿಮಗೆ ಗೌರವದಿಂದ, ಅವರ ಆಶೀರ್ವಾದದಿಂದ ಬಹಳಷ್ಟು ಅಭಿವೃದ್ಧಿಯಾಗುತ್ತದೆ ಮತ್ತು ವಿಶೇಷವಾಗಿ ನಿಮಗೆ ಶ್ರೇಯಸ್ಸು ಲಭಿಸುತ್ತದೆ. ತಂದೆಯಿಂದ ನಿಮಗೆ ರಾಜಯೋಗ, ತಂದೆಯಿಂದ ನಿಮಗೆ ಲಾಭ ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ಮಾಸದ 15ರ ನಂತರದಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದುಳಿಯುವಂಥ ಒಂದು ಸಂದರ್ಭಗಳು ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ಆದಷ್ಟು ನೀವು ನಿಮ್ಮ ಕೆಲಸದ ಮೇಲೆ ಶ್ರದ್ಧೆಯನ್ನು ವಹಿಸಿ. ಪ್ರತಿ ಮಂಗಳವಾರ ಗಣೇಶನನ್ನು ಆರಾಧನೆ ಮಾಡಿ. ನೀವು ಓದಿದಂಥ ವಿಷಯವೂ ಕೂಡ ಸರಿಯಾದ ರೀತಿಯಲ್ಲಿ ನಿಮ್ಮ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಹಾಗಾಗಿ ನೀವು ಓದುವ ಅಭ್ಯಾಸವನ್ನು ಪ್ರಾರಂಭ ಮಾಡ್ತಾ ಇದ್ರಪ್ಪ ಅಂತ ಹೇಳಿದ್ರೆ ಗಣೇಶನನ್ನು ಆರಾಧನೆಯನ್ನು ಮಾಡಿಕೊಂಡು ನೀವು ನಿಮ್ಮ ಓದನ್ನು ಪ್ರಾರಂಭ ಮಾಡಿ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತಯಾರಿಯಲ್ಲಿರ್ತಕ್ಕಂಥವರಿಗೆ ವಿಶೇಷ ಲಾಭವನ್ನು ಕಾಣುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹಳಷ್ಟು ತಯಾರಿಗಳನ್ನು ಮಾಡ್ತಾ ಇರ್ತೀರಾ ವಿದ್ಯಾರ್ಥಿಗಳು, ಅವರಿಗೆ ವಿಶೇಷ ಲಾಭ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಯಶಸ್ಸು ಕಾಣುತ್ತದೆ, ಅದು ತಿಂಗಳ ಅಂತ್ಯದಲ್ಲಿ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ವಿದ್ಯಾರ್ಥಿಗಳು ಇರಬೇಕಾಗತ್ತೆ. ಇನ್ನು ವ್ಯಾಪಾರಸ್ಥರ ಬಗ್ಗೆ ನೋಡೋದಾದರೆ ನೋಡಿ, ವ್ಯಾಪಾರಸ್ಥರಿಗೆ ಸಿನಿಮಾ ನಟ ನಟಿಯರಿಗೆ ವಿಶೇಷ ಲಾಭ ಹಾಗೂ ವ್ಯಾಪಾರಿಗಳಿಗೆ ನೀವು ಏನು ಅಂದುಕೊಂಡಿರ್ತೀರಲ್ಲ ಆ ಒಂದು ಸ್ಥಾನಕ್ಕೆ ಹೋಗುವವರೆಗೂ ಸ್ವಲ್ಪ ಕಷ್ಟಕರ. ಆದರೆ ವ್ಯಾಪಾರಿಗಳಿಗೆ ಹಾಗೂ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಕಾರ್ಮಿಕರಿಗೂ ಕೂಡ ಅವರೊಟ್ಟಿಗೆ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ವಿಶೇಷವಾದಂಥ ಲಾಭದಾಯಕವಾಗಿ ಇರುತ್ತದೆ. ಮತ್ತು ಷೇರು ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥವರಿಗೆ ವಿಶೇಷ ಲಾಭವನ್ನು ಹಣವನ್ನು ಗಳಿಸುತ್ತಾರೆ. ಕಬ್ಬಿಣ ಹಾಗೂ ಪೆಟ್ರೋಲಿಯಂ ಹಾಗೂ ಎಣ್ಣೆ ಕಾಳುಗಳ ಸಂಬಂಧಿಸಿದ ವ್ಯಾಪಾರಸ್ಥರಿಗೆ ವಿಶೇಷ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ ಮತ್ತು ಪುಸ್ತಕದ ವ್ಯಾಪಾರಿಗಳಿಗೆ ಸಾಕಷ್ಟು ಲಾಭ. ಇನ್ನು ವಿಶೇಷವಾಗಿ ಇಂಜಿನಿಯರಿಂಗ್ ಮಾಡ್ತಾ ಇರ್ತಕ್ಕಂಥವ್ರು, ಇಂಜಿನಿಯರಿಂಗಲ್ಲಿ IT ಫೀಲ್ಡ್ನಲ್ಲಿರ್ತಕ್ಕಂಥವರಿಗೆ ವಿಶೇಷ ಲಾಭವನ್ನು ಕಾಣುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ಔಷಧೋಪಚಾರದ ವ್ಯವಹಾರವನ್ನು ಮಾಡುವವರಿಗೆ ಸಾಕಷ್ಟು ಲಾಭ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಈ ತಿಂಗಳ ಪೂರ್ತಿ ನಿಮಗೆ ಲಾಭವಿದೆ. ಆದರೆ ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ನಿಮಗೆ ರಾಜಯೋಗ ಯಾವುದರಿಂದ ಬರುತ್ತಪ್ಪ ಅಂತ ಹೇಳಿದ್ರೆ, ತಂದೆಯಿಂದ ರಾಜಯೋಗ, ಅಥವಾ ತಂದೆ ನಿಮಗೆ ಉದ್ಯಮವನ್ನು ಕೊಡಬಹುದು ಅಥವಾ ಬಿಟ್ಟು ಕೊಡಬಹುದು. ಅದರಿಂದ ನಿಮಗೆ ರಾಜಯೋಗ ಪ್ರಾಪ್ತಿಯಾಗುವಂಥ ಸಂದರ್ಭಗಳು ಬರುತ್ತದೆ. ಮತ್ತು ತುಂಬ ಒಳ್ಳೆಯ ಸಮಯ ಯಾರಿಗೆ ಅಂದರೆ ವ್ಯಾಪಾರಸ್ಥರಿಗೆ ಈ ತಿಂಗಳಿನಲ್ಲಿ ತುಂಬ ಒಳ್ಳೆಯ ಸಮಯ. ಅಂದರೆ ತಿಂಗಳ ಪ್ರಾರಂಭದಲ್ಲಿ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಅದರಿಂದ ನಿಮಗೂ ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಓಕೆನಾ? ಇದು ಮೇಷರಾಶಿಯ ಒಂದು ಫಲಾನುಫಲಗಳು. ನೋಡಿ, ನೀವು ಯಾವುದೇ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ಒಂದು ಪೆನ್ನು ಪೇಪರ್ನ ತೆಗೆದುಕೊಳ್ಳಿ. ನಾನೊಂದು ಕೆಲವೊಂದು ಡೇಟ್ಗಳನ್ನು ಹೇಳ್ತೀವಿ. ನೀವು ಆ ಡೇಟಲ್ಲಿ ನೀವು ಯಾವುದೇ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ನಿಮಗೆ ಬಹಳಷ್ಟು ಶುಭವನ್ನು ತಂದುಕೊಡುತ್ತದೆ. ನೋಡಿ, ಶುಭವಾದಂಥ ದಿನಗಳು ತಿಂಗಳ ಪ್ರಾರಂಭದಲ್ಲಿ 2, 3, 4, 5, 8, 9, 12, 13, 19, 20, 21, 22, 23, 29 ಹಾಗೂ 30. ಈ ತಿಂಗಳು ನಿಮಗೆ ವಿಶೇಷವಾದ, ಈ ತಿಂಗಳಿನಲ್ಲಿ ಈ ದಿನಾಂಕಗಳು ನಿಮಗೆ ವಿಶೇಷವಾದಂಥ ಲಾಭವನ್ನು ತಂದುಕೊಡುತ್ತದೆ. ನೀವು ಮಾಡಬೇಕಾದಂಥ ಒಳ್ಳೆಯ ಕೆಲಸಗಳು ಈ ತಿಂಗಳಿನಲ್ಲಿ ಮಾಡಿ ಹೆಚ್ಚು ಲಾಭವನ್ನು ಕಾಣುತ್ತೀರಾ. ಹಾಗಾಗಿ ನೀವೇನೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಗಣೇಶನನ್ನು ಆರಾಧನೆಯನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಜೈ ಗಣೇಶ ಎಂದು ಕಮೆಂಟ್ ಮಾಡಿ, ನಿಮಗೆ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.